ಹರಿ ಓಂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ದಿವಸ ನಮ್ಮ ದರ್ಶನ ವಾಹಿನಿಯ ಎಲ್ಲ ವೀಕ್ಷಕರಿಗೂ ವಿಶೇಷವಾದ ಒಂದು ದೇವಸ್ಥಾನಕ್ಕೆ ನಾವು ಹೋಗೋಣ. ಅದು ಪಾಂಡ್ಯರ ಕಾಲದ್ದು. ಅದರ ಹೆಸರು ಪ್ರಸನ್ನ ಗಂಗಾಧರ ಸ್ವಾಮಿ ದೇವಸ್ಥಾನ. ಇದು ನಮ್ಮ ಬೆಂಗಳೂರಿನಲ್ಲಿಯೇ ಇದೆ. ಕನಕಪುರ ರಸ್ತೆಯಲ್ಲಿರುವ ಬನಶಂಕರಿಯಿಂದ ಯಲಚೇನಹಳ್ಳಿಗೆ ಹೋಗುವ ರಸ್ತೆಯಲ್ಲಿದೆ. ಇದರ ಜರಗನಹಳ್ಳಿಯಲ್ಲಿ ಊರಿನ ಒಳಗಡೆ ನಾವು ಪ್ರವೇಶ ಮಾಡಿದರೆ ಒಂದೂವರೆ ಫರ್ಲಾಂಗ್ ಒಳಗೆ ಹೋದರೆ ಬಹಳ ಪುರಾತನವಾದ ಮತ್ತು ಅತ್ಯಂತ ಸುಂದರವಾದ ಈಶ್ವರನ ದೇವಸ್ಥಾನವಿದೆ. ಇದು ಹಲವಾರು ವಿಶೇಷಗಳಿಂದ ಕೂಡಿದೆ. ಒಂದು ಕಂಬದ ಗಣಪತಿ ಇದೆ, ದರ್ಶನ ಮಾಡೋಣ. ನಂತರ ಪ್ರಸನ್ನ ಗಂಗಾಧರ ಸ್ವಾಮಿಯ ದರ್ಶನ ಮಾಡೋಣ. ಪ್ರಸನ್ನ ಪಾರ್ವತಿ ದೇವಿ ಹಾಗೂ ಪ್ರಸನ್ನ ಗಣಪತಿ ಇದೆಲ್ಲ ಇದೆ. ಪುರಾತನವಾದ ಅತ್ಯಂತ ಸುಂದರವಾದ ದೇವಾಲಯಕ್ಕೆ ನಾವು ದರ್ಶನ ಮಾಡಲು ಈಗ ಹೋಗೋಣ. ದಯಮಾಡಿ. ಇಲ್ಲಿ ಪ್ರತಿದಿನವೂ ನಿತ್ಯ ಪೂಜೆ, ರುದ್ರಾಭಿಷೇಕ ಎಲ್ಲವೂ ನಡೆಯುತ್ತದೆ. ಸೋಮವಾರ ಅನ್ನದಾನ ವಿಶೇಷವಾಗಿ ನಡೆಯುತ್ತದೆ. ಇಂತಹ ಪುಣ್ಯ ಸ್ಥಳಕ್ಕೆ ನಾವು ದರ್ಶನ ಮಾಡಲು ಈಗ ಇಂತಹ ಪುಣ್ಯ ಸ್ಥಳಕ್ಕೆ ದರ್ಶನ ಮಾಡಲು ನಾವು ಈಗ ಜರಗನಹಳ್ಳಿಗೆ ಹೋಗೋಣ. ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹರಿ ಓಂ ನಮಸ್ಕಾರ. ಹರಿ ಓಂ ನಮಸ್ಕಾರ.
ಅವಕಾಶ ಮಾಡಿಕೊಡ್ತಾರೆ.
ब्रह्मलोके तु परार्थकाले परामृतात् परिमुच्यन्ति सर्वे। तत्तं विभागं परमेश्वभूतं यत्पुण्डरीकं पुरमध्यसङ्ग्रस्तम् तत्रापि दर्शं गगनं विशोकस्तस्मिन् यदन्तस्तदुपासितव्यम्। यो वेदादौ स्वरप्रोक्तो वेदान्ते च प्रतिष्ठितः तस्य प्रकृतिलीनस्य यः परः स महेश्वरः।
पुरुषाय विद्महे।
तन्नो रुद्रः प्रचोदयात्। ब्रह्मणस्पते पदे ब्रह्मणो ब्रह्मणां ब्रह्मणां ब्रह्मणस्पते ब्रह्मणस्पते पदे ब्रह्मणो ब्रह्मणस्पत आपदे ब्रह्मणो ब्रह्मणस्पत आपद आपदे पद आनो न आपदे पद आनः आनो न आनः शृण्वन् शृण्वन्न आनः शृण्वन् न शृण्वन् शृण्वन्नो न शृण्वन्नोतिभिरोतिभिः शृण्वन्नो न शृण्वन्नोतिभिः शृण्वन्नोतिभिरोतिभिः शृण्वन् शृण्वन्नोतिभिः सीदसीदोतिभिः शृण्वन् शृण्वन्नोतिभिः सीद ओतिभिः सीदसीदोतिभिरोतिभिः सीद सादनगं सादनगं सीदोतिभिरोतिभिः सीद सादनम् ओतिभिर्ज्योतिः सीद सादनगं सादनगं सीद सीद सादनं सादनमिति सा देवी सरस्वती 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 देवी नो देवी सरस्वती देवी सरस्वती सरस्वती देवी देवी सरस्वती वाजे वाजे सरस्वती देवी देवी सरस्वती वाजेभिः सरस्वती वाजेभिर्वाजेभिः सरस्वती सरस्वती वाजेभिर्वाजिनीवती वाजिनीवती वाजे।
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾ ಲಕ್ಷ್ಮೀ ವಾಣೀ ವಂದೇ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ತ್ರಯಂಬಕ ಮಹಾದೇವ ತ್ರಾಹಿಮಾಂ ಕೃಪಯಾ ಶಿವ ಜನ್ಮ ಮೃತ್ಯು ಜರಾರೋಗೈ ಪೀಡಿತಂ ಕರ್ಮಬಂಧನೈಃ.
ಮಾತಾಡಬೇಡಿ.
ಮೃತ್ಯುಂಜಯ. ಪ್ರಸನ್ನ ಗಂಗಾಧರೇಶ್ವರ ದೇವಸ್ಥಾನ
ಅಲ್ಲಿ ಕೇಳಿ ಹೇಳ್ತೀನಿ.
ಸುಮಾರು ಪ್ರಾಚೀನ ಕಾಲದಂತಹ ದೇವಸ್ಥಾನ ಇದು. ಚೋಳರ ಕಾಲದಲ್ಲಿ ಹಾಗೂ ತದನಂತರ ಪಾಂಡ್ಯರಾಜರು ಈ ದೇವಸ್ಥಾನ ಕಟ್ಟಿದೆ ಎಂಬಂತಹದ್ದು ಪ್ರತೀತಿ ಇರುವಂತಹದ್ದು. ಇಲ್ಲಿ ದೇವಸ್ಥಾನದಲ್ಲಿ ಯಾವ ಶಾಸನವೂ ಇಲ್ಲ. ನಿಮಗೆ ದೇವಸ್ಥಾನಕ್ಕೆ ಬರ್ತಾ ಇರಬೇಕಾದ್ರೆ ಸ್ವಾಗತವನ್ನು ಬಯಸುವಂತಹದ್ದು ನಂದಿಕಂಬ. ನಂದಿಕಂಬದಲ್ಲಿ ವಿಶೇಷವಾದಂಥ ನೀವು ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ನಂದಿಕಂಬಗಳು ಇಲ್ಲಿ ಸಾರಕ್ಕಿ ಈ ಸುತ್ತಮುತ್ತ ಪ್ರದೇಶದಲ್ಲಿ ಜಯನಗರ ನೀವು ಎಲ್ಲೇ ಕಡೆ ಹೋಗಿ ಈ ತರ ನಂದಿಕಂಬಗಳನ್ನು ನೀವು ನೋಡಲಿಕ್ಕೆ ಸಾಧ್ಯತೆ ಇಲ್ಲ. ಸಾಮಾನ್ಯವಾಗಿ ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಪ್ರಧಾನ ದೇವತೆ ಅಂದ್ರೆ ಪ್ರಸನ್ನ ಗಂಗಾಧರೇಶ್ವರ ಹಾಗೂ ಅಮ್ಮನವರು ಮಹಾಗಣಪತಿ ಚಂಡಿಕೇಶ್ವರ. ಹೀಗೆ ನಾಲ್ಕು ದೇವತೆಗಳಲ್ಲಿ ಪ್ರಧಾನ ದೇವತೆ ಪ್ರಸನ್ನ ಗಂಗಾಧರೇಶ್ವರ. ಗಂಗಾಧರೇಶ್ವರ ಅಂದ್ರೆ ಗಂಗೆಯನ್ನ ತಲೆಯ ಮೇಲೆ ಧರಿಸಿದವರು ಅಂತ ಅರ್ಥ. ಪ್ರಸನ್ನ ಗಂಗಾಧರ ಅಂದ್ರೆ ಗಂಗೆಯನ್ನು ಧರಿಸುವುದು. ಪ್ರಸನ್ನ ಅಂತಂದ್ರೆ ಸದಾ ಕರುಣಿಸುವಂತವನು, ಅನುಗ್ರಹವನ್ನು ಮಾಡ್ತಾ ಇರುವುದು ಪ್ರಸನ್ನ ಅಂತುವಂತ ಶಬ್ದಕ್ಕೆ ಬರುವಂತಹದ್ದು. ಪ್ರಸನ್ನ ಆಂಜನೇಯ, ಪ್ರಸನ್ನ ಗಂಗಾಧರ, ಹೀಗೆ ಪ್ರಸನ್ನಾಳುವಂತ ಅರ್ಥ ಏನಂದ್ರೆ ನಾನು ಸದಾ ಕಾಲ ಕರುಣಿಸ್ತಾ ಇರ್ತೇನೆ. ನಾನು ತಲೆಯ ಮೇಲೆ ಗಂಗೆಯನ್ನು ಧರಿಸಿ ಈ ಬರುವಂತಹ ಭಕ್ತಾದಿಗಳಿಗೆ ಅನುಗ್ರಹವನ್ನು ಮಾಡ್ತೇನೆ ಅಂತ ಅರ್ಥ.
ಮೃತ್ಯುಂಜಯ ಅಂದ್ರೆ ಈಶ್ವರನ ಹೆಸರು. ಈಶ್ವರನಿಗೆ ಸಹಸ್ರನಾಮಗಳ ಹೆಸರಿದೆ, ನಿಮ್ಗೆ ಗೊತ್ತಿರುವಂತೆ 1008 ಹೆಸರುಗಳಿದೆ. 1008 ಹೆಸರಿನಲ್ಲಿ ಇದು ಒಂದು ಗಂಗಾಧರೇಶ್ವರ ಎಂಬಂತ ನಾಮವೂ ಇದೆ. ಅದಕ್ಕಾಗಿ ಗಕಾರ ಸಹಸ್ರನಾಮ ಗಣಪತಿ ಹೇಗಿರುತ್ತೋ ಅದೇ ರೀತಿಯಾಗಿ ಈಶ್ವರನಿಗೆ ವಿಶೇಷವಾದಂತಹದ್ದು. ಇಲ್ಲಿ ಪ್ರಧಾನ ದೇವತಾದ ಈಶ್ವರನಿಗೆ ರುದ್ರಾಭಿಷೇಕ ಪ್ರಿಯ. ರುದ್ರ ಅಂದ್ರೆ ಅರ್ಥ ಏನು ಅಂದ್ರೆ ಶಿವನ ಒಂದು ಅಂಶ. ಶಂಕರಾಚಾರ್ಯರು ಹೇಳಿದಂತೆ ಪರಮಾತ್ಮನು ಹಲವು ರೂಪವನ್ನು ಧರಿಸಿದ್ದಾನೆ. ಯಾತಕ್ಕೋಸ್ಕರ ಧರಿಸಿದ್ದಾನೆ ಅಂದ್ರೆ, ಒಬ್ಬರಿಗೆ ಶಿವನ ಕಂಡ್ರೆ ಇಷ್ಟ ಇರುತ್ತೆ, ಇನ್ನೊಬ್ಬರಿಗೆ ಗಣಪತಿ ಕಂಡ್ರೆ ಇಷ್ಟ ಇರುತ್ತೆ, ಇನ್ನೊಬ್ಬರಿಗೆ ಪಾರ್ವತಿ ಕಂಡ್ರೆ ಇಷ್ಟ ಇರುತ್ತೆ. ಹೀಗೆ ಹಲವಾರು ನಾಮಗಳನ್ನ ಧರಿಸಿದಂತವನಾದ ದೇವನು ಪರಮಾತ್ಮನು ಒಬ್ಬನೇ, ಆಶೀರ್ವಾದವು ಸಿಗುವುದು ಒಬ್ಬನೇ. ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿ ಸ್ಥಿತಿ ಲಯ, ಲಯಕರ್ತನಾದಂತಹ ಈಶ್ವರನ ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ಮೃತ್ಯುಗಳ ನಿವಾರಣೆ ಆಗುತ್ತೆ ಅಂತಿದೆ. ಬ್ರಹ್ಮ ಹುಟ್ಟಿಸ್ಬಿಡ್ತಾನೆ ಮನುಷ್ಯರಲ್ಲಿ, ಆದರೆ ಅವನಿಗೆ ಪೂಜೆ ಇಲ್ಲ. ವಿಷ್ಣುವಿಗೆ ನಾನು ಪಾಲನೆ ಮಾಡುವಂತಹದ್ದು, ನೀನು ಕರುಣಿಸುವಂತಹದ್ದು. ಆದರೆ ಈಶ್ವರ ಹಾಗಲ್ಲ, ವರವನ್ನ ಕೊಟ್ಟೇ ಬಿಡ್ತಾನೆ, ಆದರೆ ಅದನ್ನು ತೆಗೆದುಕೊಳ್ಳುವಂತಹದ್ದು ವಿಶೇಷವಾದಂತಹದ್ದು. ಯಾತಕ್ಕೆ ರುದ್ರಪಾರಾಯಣ ಮಾಡಬೇಕು ಅಂತಂದ್ರೆ, ಹಿಂದಿನ ಕಾಲದಲ್ಲಿ ರುದ್ರ ಪಾರಾಯಣವನ್ನು ಏತಕ್ಕೋಸ್ಕರ ಮಾಡ್ತಾರೆ ಅಂದ್ರೆ, ಮಳೆ ಬೆಳೆಗಳು ನಾವು ಒಬ್ಬರೇ ಒಳ್ಳೇದಾಗುವಂತಹ ಉದ್ದೇಶದಿಂದ ರುದ್ರ ಪಾರಾಯಣ ಮಾಡುವಂತದ್ದಲ್ಲ. ಪ್ರಪಂಚ ಒಳ್ಳೇದಾದ್ರೆ, ದೇಶ ಒಳ್ಳೇದಾದ್ರೆ ನಾವು ಸಹ ಒಳ್ಳೇದಾಗಿರ್ಬೋದು. ಅದೇ ರೀತಿಯಾಗಿ ರುದ್ರ ಜಪವನ್ನ ಮಳೆ ಬರುವಾಗ ಬೇಕಾದ್ರೆ ರುದ್ರ ಜಪ ಮಾಡುವಂತಹದ್ದು, ರುದ್ರಾಭಿಷೇಕ ಅಂತ ಪ್ರತಿನಿತ್ಯವೂ ಸಹ ನಮ್ಮ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ನಡೆಯುವಂತಹದ್ದು. ಪ್ರತಿನಿತ್ಯವೂ ಸಹ ಅಭಿಷೇಕ ಯಾರು ಇರುತ್ತೋ ಇರುವುದಿಲ್ಲ ಸಂಬಂಧ ಇಲ್ಲ, ಪ್ರತಿನಿತ್ಯವೂ ರುದ್ರಾಭಿಷೇಕ ಹಾಗೂ ನೈವೇದ್ಯ ವಿಶೇಷ ಹಾಗೂ ಸೋಮವಾರ ವಿಶೇಷ ಪೂಜೆ. ಹೀಗೆ ಪ್ರತಿ ವರ್ಷವೂ ಸಹ ಶಿವರಾತ್ರಿಯಂದು ವಿಶೇಷ ಪೂಜೆ ನಡೆಯುವಂತಹದ್ದು. ಯುಗಾದಿ ಹಬ್ಬದಿಂದ ಯುಗಾದಿ ಹಬ್ಬದವರೆಗೂ ಸಹ ವಿಶೇಷವಾದ ಸೇವೆಗಳು ನಡೆಯುತ್ತೆ. ನವರಾತ್ರಿ ಮಹೋತ್ಸವ ಇದೆ, ಸಂಕ್ರಾಂತಿ ಹಬ್ಬ ಇದೆ, ಯುಗಾದಿ ಹಬ್ಬ ಇದೆ. ಹಾಗೂ ವಿಶೇಷವಾಗಿ ನಮ್ಮ ದೇವಸ್ಥಾನದಲ್ಲಿ ಪಲ್ಲಕ್ಕಿ ಉತ್ಸವಗಳು ನಡೆಯುವಂತಹದ್ದು. ಪ್ರಧಾನ ದೇವತೆಯಾಗಿರುವಂತಹ ಈಶ್ವರನ ವಿಗ್ರಹ ಇದೆ ಹಳೆ ಕಾಲದ್ದು, ಹಾಗೂ ಪಾರ್ವತಿ ಅಮ್ಮನ ವಿಗ್ರಹ ವಿಶೇಷವಾಗಿರುವಂತಹದ್ದು. ಈ ಎರಡು ವಿಗ್ರಹಗಳು ಬಹಳ ಪುರಾತನ ಕಾಲದಂತಹ ವಿಗ್ರಹಗಳು. ಮತ್ತೆ ಬೇರೆ ಅಂಗದೇವತೆಗಳು ಕಾಲಕ್ರಮೇಣವಾಗಿ ಬರುವಂತಹ ದೇವರುಗಳಾಗಿರುವಂತಹದ್ದು. ಇಲ್ಲಿ ವಿಶೇಷವಾಗಿ ಹಿಂದಿನ ಕಾಲದಲ್ಲಿ ಜರ್ನಳ್ಳಿಯಲ್ಲಿ ಏನಾಗಿತ್ತು ಅಂತಂದ್ರೆ, ನನಗೆ ಪೂರ್ವಿಕರು ಹೇಳದಂತ ಇಲ್ಲಿ ಒಂದು ಕಾಯಿಲೆ ಬಂದಿತ್ತಂತೆ. ಆ ಕಾಯಿಲೆಗೋಸ್ಕರವಾಗಿ ಈ ಊರನ್ನೇ ಬಿಟ್ಟು ಹೋಗಿದ್ರಂತೆ.
ಬೋರ್ಡ್ ಹಾಕಿದ್ದಾರೆ, ಫೋಟೋ ತೆಗಿಬೇಡಿ.
ಪುನಃ ಜನರು ಬಂದು ಈ ದೇವಸ್ಥಾನದಲ್ಲಿ ಮತ್ತು ಈ ದೇವಸ್ಥಾನ ಹಳೆಯ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ನೋಡುವಂತಹದ್ದು ನೀವೊಂದು ವಿಶೇಷವಾದಂದ್ರೆ, ಈಶ್ವರನಿಗೆ ಮಹಾವಿಷ್ಣು ನಮಸ್ಕಾರ ಮಾಡಿದಂತ ಭಂಗಿಯಲ್ಲಿ ಹಿಂದ್ಗಡೆಗೆ ಅಲ್ಲಿ ಮತ್ಸ್ಯ ಕೂರ್ಮ ಅವತಾರ ಅಂತ ಹೇಳುವಂತದ್ದು ಮೀನಿನ ಆಕಾರವಂತಹ ಒಂದು ಆಕೃತಿ ಇದೆ. ಈಶ್ವರನಿಗೆ ಮಹಾವಿಷ್ಣು ನಮಸ್ಕಾರ ಮಾಡಿದಂತಹ ಭಂಗಿಯಲ್ಲಿ ಹೊರಗಡೆ ಇರುವಂತಹದ್ದು. ನಂತರ ಬಾಗಿನಲ್ಲಿ ಜಯ ವಿಜಯರು ಆಶೀರ್ವಾದ ಮಾಡುವುದು. ಇಲ್ಲಿ ನೋಡಿ, ಜಯ ಮತ್ತು ವಿಜಯ ಇಲ್ಲಿ ಪಕ್ಕದಲ್ಲಿ ಇರುವಂತಹದ್ದು. ಇದು ಕಲ್ಲೊಳಗೆ ಇರುವಂತಹದ್ದು. ಇದು ಮೇಲ್ಗಡೆ ಮಾಡಿದ್ದಾರೆ, ಅದ್ರ ಒಳಗಡೆ ವಿಗ್ರಹ ಇದೆ. ಈಗ ಇದು ಎದುರುಗಡೆ ಲೇಪನ ಮಾಡದಂತ ಒಳಗಡೆ ವಿಗ್ರಹ ಹೇಗಿದೆ ಅದನ್ನೇ ಮಾಡೋದು ನೋಡಿತಾ. ನಂತರ ವಿಶೇಷವಾಗಿ ಈ ಗರುಡ ಕಂಬದಲ್ಲಿ ಗಣಪತಿ ಇರುವಂತಹದ್ದು. ಅಲ್ಲಿ ಕಂಬದಲ್ಲಿ ಗಣಪತಿ ಇದೆ. ಆ ಗಣಪತಿ ರೀತಿಯಾಗಿ ಒಳಗೆ ಗಣಪತಿ ಇದೆಯಲ್ಲ, ಈ ಗಣಪತಿ ಒಳಗಡೆ ಗಣಪತಿ, ಅದೇ ರೀತಿಯಾಗಿ ಗಣಪತಿ ಇರುವಂತಹದ್ದು. ನಂತರ ಎದುರುಗಡೆಗೆ ರುಂಡಮಾಲೆ ಧರಿಸಿದಂತ ಈಶ್ವರ ಇರುವಂತಹದ್ದು. ರುಂಡಮಾಲೆ ಧರಿಸಿಕೊಂಡಿದ್ದಾನೆ ಈಶ್ವರ. ಹೀಗೆ ಅಲ್ಲಿ ಖಡ್ಗ ಇರುವಂತಹದ್ದು, ನಂದಿ. ಹೀಗೆ ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಇರುವಂತಹದ್ದು. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಎಲ್ಲ ಕಂಬಗಳ ಮೇಲೆ ಈ ದೇವಸ್ಥಾನ ಇರುವಂತಹದ್ದು. ಯಾವುದು ಕಂಬದ ಮೇಲೆ ಇರುವಂತಹದ್ದು, ಗೋಡೆ ಮೇಲೆ ಯಾವುದು ಭಾರ ಇಲ್ಲ, ಎಲ್ಲ ಕಂಬದ ಮೇಲೆ ಇರುವಂತದ್ದು. ಕೆಳಗಡೆಗೂ ಸಹ ಈ ದೇವಸ್ಥಾನ ಕೆಳಗಡೆ ಚಪ್ಪಡಿ ಕಲ್ಲಿದೆ, ಇದ್ರ ಮೇಲೆ ಗ್ರಾನೈಟ್ ಹಾಕದಂತದ್ದು. ಹೀಗೆ ವಿಶೇಷವಾದಂತಹ ಸೇವೆಗಳು ಪ್ರಸನ್ನ ದೇವಸ್ಥಾನದಲ್ಲಿ ನಡೆಯುವಂತಹದ್ದು. ಹಿಂದಿನ ಕಾಲದಲ್ಲಿಯೂ ಸಹ ರಾಜರ ಕಾಲದಿಂದಲಾಗಿರ್ಬೋದು, ರಾಜರ ಮೇಲೆ ಬೇರೆ ಮನುಷ್ಯರು ಬಂದಂತದ್ದು. ಅದಕ್ಕಾಗಿ ಜಂತೂನಾಂ ನರಜನ್ಮ ದುರ್ಲಭ ಅಂತ ಹೇಳಿದ್ದಾರೆ. ಅಂದ್ರೆ ಜಂತೂನಾಂ ನರಜನ್ಮ ದುರ್ಲಭ ಅಂದ್ರೆ ಮನುಷ್ಯನಾಗಿ ಹುಟ್ಟಿದವನು ನರಜನ್ಮದಲ್ಲಿ ಹುಟ್ಟುವಂತಹದ್ದು ಬಹಳ ವಿಶೇಷವಾದಂತಹದ್ದು. ಆ ನರಜನ್ಮದಲ್ಲಿ ಹುಟ್ಟಿದಂತ ನಾನು ನನ್ನ ಕರ್ಮಗಳನ್ನು ಮಾಡಿಕೊಂಡು ಬರಬೇಕು. ಅದಕ್ಕಾಗಿ ದೇವರು ಹೇಳಿದ್ದಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಪರಮಾತ್ಮನು ಹುಟ್ಟಿದ್ದಾರೆ, ನೀವು ಏನ್ ಹೇಳಿದ್ದಾರೆ, ಕರ್ಮವನ್ನ ಮಾಡುವಂತ ಕೃಷ್ಣ ಹೇಳುವಂತಹದ್ದು. ಯುದ್ಧ ನಡೆಯಬೇಕಾದ್ರೆ ಕೃಷ್ಣನಿಂದ ಯುದ್ಧ ನಡೆದಿದೆ, ಆದರೆ ಅರ್ಜುನ ಇಲ್ಲದಿದ್ರೆ ಯುದ್ಧ ನಡೆಯುವುದಿಲ್ಲಾಗಿತ್ತು. ಅದಕ್ಕಾಗಿ ವಿಶೇಷವಾಗಿ ಒಂದು ಸಲ ನಡೆಯುತ್ತೆ. ಮಹಾಭಾರತ ಯುದ್ಧ ನಡೆಯಬೇಕಾದ್ರೆ ಕೃಷ್ಣ ಮತ್ತು ಅರ್ಜುನರು ರಥದ ಮೇಲೆ ಕುಂತಿರ್ತಾರೆ. ಆ ಸಂದರ್ಭದಲ್ಲಿ ಎಲ್ಲ ಯುದ್ಧಗಳು ಮುಗಿದಿರುತ್ತೆ. ನಂತರ ಅರ್ಜುನನ ಹತ್ರ ನಿಧಾನವಾಗಿ ನಾನು ರಥವನ್ನು ಇಳಿ ಅಂತ ಹೇಳ್ತಾನೆ. ಕೃಷ್ಣನಿಗೆ ಇಳಿಲಿಕ್ಕೆ ಹೇಳ್ತಾನೆ ಅರ್ಜುನ. ಆಗ ಭಗವಂತನಾದ ಕೃಷ್ಣನನ್ನು ಏನು ಕೇಳ್ತಾನೆ? ಪರಿತ್ರಾಣಾಯ ಸಾಧುನ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ. ಇದು ಅರ್ಥ ಏನಂದ್ರೆ, ಕೃಷ್ಣ ಇಳಿದ ಮೇಲೆ ಅರ್ಜುನ ಇಳೀತಾನೆ. ಯಾತಕ್ಕೋಸ್ಕರ ಅಂದ್ರೆ ಮಹಾಭಾರತ ಯುದ್ಧದಲ್ಲಿ ಅರ್ಜುನ ಇಳಿದ ಮೇಲೆ ಕೃಷ್ಣ ಇಳಿದ ಮೇಲೆ ಏನಾಗುತ್ತೆ ಗೊತ್ತಿದ್ಯಾ? ಹೆಚ್ಚು ಜನರಿಗೆ ಗೊತ್ತಿಲ್ಲ. ರಥ ಭಸ್ಮವಾಗುತ್ತೆ. ಯಾತಕ್ಕೆ ಅಂದ್ರೆ ಆ ಇದರ ಮೇಲೆ ಕೃಷ್ಣ ಇದ್ದದ್ದಕ್ಕಾಗಿ ರಥ ನಡೀತಾ ಇರುವಂತದ್ದು.
ಅಲ್ಲದಿದ್ರೆ ಆ ರಥ ನಡೆಯುವುದಿಲ್ಲ. ಅದರ ತುದಿಯಲ್ಲಿ ಆಂಜನೇಯ ಸ್ವಾಮಿ ಇರುವಂತಹದ್ದು. ಹೀಗೆ ಬಹಳ ವಿಶೇಷವಾದಂತಹದ್ದು. ಅದಕ್ಕಾಗಿ ಎಲ್ಲ ದೇವರು ಒಬ್ಬನಾಗಿದ್ದರೂ ಸಹ ಪರಮಾತ್ಮನು ಒಬ್ಬನೇ ಎನ್ನುವಂತಹದ್ದು ಶಂಕರಾಚಾರ್ಯರು ಹೇಳುವಂತಹದ್ದು. ಅದಕ್ಕಾಗಿ ಇವತ್ತು ದಿವಸ ರುದ್ರ ಪಾರಾಯಣವನ್ನು ನೀವು ಮಾಡಿದ್ದೀರಾ. ಆ ರುದ್ರ ಪಾರಾಯಣದಿಂದ ಪ್ರಸನ್ನ ಗಂಗಾಧರೇಶ್ವರನು, ಮಹಾಗಣಪತಿಯು ಹಾಗೂ ಪಾರ್ವತಮ್ಮನವರು ಹಾಗೂ ಚಂಡಿಕೇಶ್ವರರು, ಇಲ್ಲಿ ದೇವರು ನೆಲೆಸಿದಂತಹ ಇಷ್ಟ ದೇವರುಗಳು ನಿಮಗೆ ಆಯುರಾರೋಗ್ಯಾದಿ ಐಶ್ವರ್ಯವನ್ನು ಕೊಡಲಿ ಹಾಗೂ ಪ್ರಪಂಚದಲ್ಲಿರುವಂತಹ ಎಲ್ಲರಿಗೂ ಸದ್ಬುದ್ಧಿ ಸದ್ವಿನಯ ಪ್ರಾಪ್ತವಾಗಲಿ. ಅದೇ ರೀತಿಯಾಗಿ ಬೆಳೆ ಧನಕಾದಿ ವಜ್ರಾದಿ ವಸ್ತು ವಾಹನಾದಿಗಳು ಅಭಿವೃದ್ಧಿಯಾಗಲಿ. ಈ ರುದ್ರನಿಂದ ಪಾರಾಯಣದಿಂದ ಈ ವರ್ಷ ಸಂವತ್ಸರದಲ್ಲಿ ರುದ್ರ ಪಾರಾಯಣ ನಡೆದಿದೆ. ಯುಗಾದಿ ಹಬ್ಬದ ನಂತರ ಚೈತ್ರ ಮಾಸ ಕೃಷ್ಣ ಪಕ್ಷ ಪ್ರಥಮ್ಯ ಅಂತ ಅಂದ್ರೆ ಪಾಡ್ಯ ದಿವಸ, ಇವತ್ತು ಪಾಡ್ಯ, ಇವತ್ತು ದಿವಸ ಈ ರುದ್ರ ಪಾರಾಯಣ ನಡೆದಿದೆ. ಜನರಲ್ಲಿ ಗ್ರಾಮಸ್ಥರಿಗೂ ಸಹ ಆಯುರಾರೋಗ್ಯವನ್ನು ಆಯುಷ್ಯವನ್ನು ಕೊಳ್ಳಿ, ಈ ವರ್ಷ ಸುಖ ಸಮೃದ್ಧಿಯಾಗಿ ನಡೆಯಲಿ ಅಂತ ಅರ್ಚಕರು ಪ್ರಾರ್ಥನೆ ಮಾಡಿರುತ್ತಾರೆ. ಅದೇ ರೀತಿಯಾಗಿ ಮಹಾಮಂಗಳಾರತಿ ಆಗುತ್ತೆ ಹಾಗೂ ತೀರ್ಥ ಪ್ರಸಾದವನ್ನು ವಿನಿಯೋಗ ಮಾಡಬೇಕಾಗಿ ವಿನಂತಿ. ಹರ ನಮಃ ಪಾರ್ವತಿ ಪತಯೇ ಗೋವಿಂದ ದೇವದೇವೋತ್ತಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ್ಯ ಪುರಾಧೀಶ್ವರ ಮುಖ್ಯ ಪ್ರಾಣದೀತ ಶ್ರೀ ಪ್ರಸನ್ನ ಗಂಗಾಧರೇಶ್ವರ ದೇವತಾ ಋಗ್ವೇದ ಪ್ರಿಯ ಋಗ್ವೇದ ಸೇವಾ ಅವಧಾರಯ. ಋಗ್ವೇದ ಯಾರು ಬಂದ್ರೆ ಹೇಳ್ಬೋದು.
ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವ ಮೃತ್ವಿಜಂ ಹೋತಾರಂ
ಅಹೋ ದೇವದೇವೋತ್ತಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ್ಯ ಪುರಾಧೀಶ್ವರ ಮುಖ್ಯ ಪ್ರಾಣದೀತ ಶ್ರೀ ಪ್ರಸನ್ನ ಗಂಗಾ ಯಜುರ್ವೇದ ಪ್ರಿಯ ಯಜುರ್ವೇದ ಸಂಪದಾಯ ಕೈಲಾಸಕರೇ ರಮ್ಯೆ ಶಂಕರಸ್ಯ ಶಿವಾಲಯೇ ದೇವತಾ ತಂತ್ರಭವದಂತೆ ತನ್ಮೇ ಮನಃ ಶಿವ ಸಂಕಲ್ಪಮಸ್ತು. ಗಗನವರ್ಣಂ ಪಲ್ಲವಾಜಿನಧನಂ ನೀಲಕಂಠಮಿಚ್ಛ ವಿರಾಜಮಾನಂ ಇಂದುಶೇಖರಂ ಗಣೇಂದ್ರಂ ಸಾಂಗಂ ಸಾಯಿ ಸವಾಸೋಳಪತ್ನೇಕಂ ಮೃಗವ್ಯಾಧನಾಮಾನಂ ಶ್ರೀ ರುದ್ರಭಾವ ಓಂ ಸ್ವಸ್ತಿ. ಅಹೋ ದೇವದೇವೋತ್ತಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೇದ ವೇದಾಂತ್ಯ ಪರಾಧೀಶ್ವರ ಮುಖ್ಯ ಪ್ರಾಣದೇತ ಶ್ರೀ ಪ್ರಸನ್ನ ಗಂಗಾ ದೇವತಾಭ್ಯೋ ಸಾಮವೇದ ಪ್ರಿಯ ಸಾಮವೇದ ಸೇವಾವತಾರಯ
ಮಗಾಯನ್ನಾಸ್ತೆ. ಆ ಓಹ ಓಹ ಅಹಮನ್ನಮಹಮನ್ನಮಹಮನ್ನಂ ಅಹಮನ್ನಾದೋ ನಾದೋ ಅಹಮನ್ನಾದಃ ಅಹಗ್ಶ್ಲೋಕಕೃತಹಗ್ಶ್ಲೋಕಕೃತಹಗ್ಶ್ಲೋಕಕೃತ ಅಹಮಸ್ಮಿ ಪ್ರಥಮಜಾರುಚಾಸ್ಯ ಪೂರ್ವಂ ದೇವೇಭ್ಯ ಅಮೃತಸ್ಯ ಬಾಹಿ ಯೋ ಮಾ ದದಾತಿ ಸ ದೇವ ಮಾ ವಾ ಅಹಮನ್ನಮನ್ನಮದಂತಮಾದ್ಮಿ ಅಹಂ ವಿಶ್ವಭುವನಮಭ್ಯಭವಂ ಸುವರ್ಣಜ್ಯೋತಿಃ. ಹರಿ ಓಂ ಸ್ವಸ್ತಿ.
ಸಂಗೀತ ಪ್ರಿಯ ಸಂಗೀತ ಸೇವಾ.
ಹಾಡಳಿ ಮರರು.
ಸುಶೀಲ ಹೇಳಿ ಹೇಳಿ
ಹೇಳಿ ಹೇಳಿ ಹೇಳಿ ಅದೇ ಅದೇ
ಸಾಮಗಾನ ಪ್ರಿಯ ಶಂಭು ಮಹೇಶ್ವರ ಶಿವ ಮೃತ್ಯುಂಜಯ ಗೌರೀವರ. ಸಾಮಗಾನ ಪ್ರಿಯ ಶಂಭು ಮಹೇಶ್ವರ ಶಿವ ಮೃತ್ಯುಂಜಯ ಗೌರೀವರ. ಪಾರ್ವತಿ ರಮಣ ಪನ್ನಗಭರಣ ಪಾರ್ವತಿ ರಮಣ ಪನ್ನಗಭರಣ ಜಗಲಯ ಕಾರಣ ಭವಾಬ್ಧಿತರಣ ಸಾಮಗಾನ ಪ್ರಿಯ ಶಂಭು ಮಹೇಶ್ವರ.
ಅಂತ.
ಅಸ್ಮಿನ್ ದೇವಾಲಯೇ ಬಾಲೋತ್ಸವ, ಸಂವತ್ಸರೋತ್ಸವ, ಕರ್ಣೋತ್ಸವ, ಪ್ರಾಕಾರೋತ್ಸವ, ನಿತ್ಯೋತ್ಸವಾದಿ ದಿನೇ ದಿನೇ ವಿವೃದ್ಧಿ ಭುವಾಯ ಭವಂತು ಭವಂತು ಮಹಾಂತು ಗೃಹ್ಣಂತು. ಅಸ್ಮಿನ್ ದೇವಾಲಯೇ ಆದಿತ್ಯಾದಿ ಸೂರ್ಯಂಗಾರಕ ಬುಧಪರಸ್ಪರ್ಶೇಶ್ವರ ರಾಹುಕೇತು ಆದಿತ್ಯ ಪರ್ವತಾಃ ಸೋಮಸಹಿತ ಸರ್ವೇಗ್ರಹ ಸನಕ್ಷತ್ರಾಃ ಸಮಸ್ತ ಸನ್ಮಂಗಲಾನಿ ಭವಂತು ಭವಂತು ಮಹಾಂತೋ ಗೃಹ್ಣಂತು.
ತಥಾಸ್ತು.
ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಮಹೀಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಗಂಗಾಧರೇಶ್ವರಾಯ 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 ಓಂ ನಮಃ ಶಿವಾಯ.
ಚಂದ್ರಶೇಖರ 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 ಪಾಹಿ ಮಾಂ.
ಚಂದ್ರಶೇಖರ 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 ಪಾಹಿ ಮಾಂ.
ಚಂದ್ರಶೇಖರ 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 ರಕ್ಷ ಮಾಂ.
ಚಂದ್ರಶೇಖರ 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 ರಕ್ಷ ಮಾಂ.
ಚಂದ್ರಶೇಖರ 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 ಪಾಹಿ ಮಾಂ.
ಚಂದ್ರಶೇಖರ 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 ಪಾಹಿ ಮಾಂ.
ಚಂದ್ರಶೇಖರ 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 ರಕ್ಷ ಮಾಂ.
ಚಂದ್ರಶೇಖರ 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 ರಕ್ಷ ಮಾಂ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಅದ್ಭುತ ವಿಗ್ರಹ ಕಮಲಾಧಿಪ್ರಿಯ.
ಅದ್ಭುತ ವಿಗ್ರಹ ಕಮಲಾದಿಪ್ರಿಯ.
ಮಂಗಳಮೂರ್ತಿ ಮಹೇಶ ಶಿವ.
ಮಂಗಳಮೂರ್ತಿ ಮಹೇಶ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ.
ಓಂ ನಮಃ ಶಿವಾಯ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹರ ನಮಃ ಪಾರ್ವತೀಪತಯೇ.
ಹರ ಹರ ಮಹಾದೇವ.
ಪೂರ್ಣೆ ಸದಾ ಪೂರ್ಣೆ ಶಂಕರ
ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಮಾತಾ
ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ.
ಕರಚರಣಕೃತಂ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾ ಅಪರಾಧಂ ವಾ ಸರ್ವಮೇತತ್ ಕ್ಷಮಸ್ವ. ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಸ್ವಸ್ತಿ.
ಶಂಭೋ.
ಭಕ್ತಾದಿಗಳ ವಿನಂತಿ, ಇವತ್ತು ದಿವಸ ರುದ್ರಪಾರಾಯಣದಿಂದ ಭಗವಂತನು ಎಲ್ಲರಿಗೂ ಸಹ ಸಮಸ್ತ ಸನ್ಮಾನ ಮಾಡ್ತಾ ಇದೇ ರೀತಿಯಾಗಿ ಸೇವೆ ಮಾಡುವಂತಹ ಭಾಗ್ಯವನ್ನ ಕರುಣಿಸಲಿ. ಅದೇ ರೀತಿಯಾಗಿ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ವರ್ಷ ತಿಂಗಳಲ್ಲೂ ಸೋಮವಾರ ವಿಶೇಷ ಪೂಜೆ ಇರುವಂತಹದ್ದು. ಯಾರಾದರೂ ನೀವು ರುದ್ರ ಪಾರಾಯಣ ಮಾಡಲಿಕ್ಕೆ ಬರುವಂತಹದ್ದು ಬರ್ಬೋದು ಸೋಮವಾರ ದಿವಸ. ಹಾಗೂ ಹಬ್ಬ ದಿನಗಳಲ್ಲಿ ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಆ ಸಂದರ್ಭದಲ್ಲಿ ವಾಲಂಟಿಯರ್ ಆಗಿ ಯಾರು ಕೆಲಸ ಮಾಡುವಂತಹ ಸೇವೆ ಬೇಕು ಅಂತಂತವರು, ಇಚ್ಛೆ ಇರುವಂಥವರು ಉಚಿತವಾಗಿ ಬಂದು ಹೇಳ್ಬೋದು. ಅದು ಫೋನ್ ನಂಬರ್ ಅದು ಬರ್ಕೊಂಡು ಕೊಟ್ಕೊಂಡು ಹೋಗ್ಬೋದು. ಯಾರಾದರೂ ಹತ್ತಿರ ಇರುವಂಥವ್ರು ಇರ್ಬೋದು, ದೂರ ಇರುವಂಥವ್ರು ಇರ್ಬೋದು. ಯಾರು ಸೇವೆ ಮಾಡಲಿಕ್ಕೆ ಇಚ್ಛೆ ಇರುವಂಥವರು ಹಾಗೂ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಮಹಾಮಂಗಳಾರತಿ ಆಗುತ್ತೆ, ಎಲ್ಲರೂ ಎದ್ದಿದ್ದು ಮಹಾಮಂಗಳಾರತಿಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.